ಮೊದಲೇದಾಗಿ ಪಂಚಮಸಾಲಿ ಸ್ವಾಮಿಗಳ ನೇತೃತ್ವದಲ್ಲಿ ನಡೆದಂಥ ಹೋರಾಟಕ್ಕೆ ಅಲ್ಲಿ ನನಗೆ ಬಂದಿರುವಂಥ ಮಾಹಿತಿ ಪ್ರಕಾರವಾಗಿ ಅತ್ಯಂತ ಶಾಂತ ರೀತಿಯಿಂದ ಹೋರಾಟ ನಡೀತಾ ಇತ್ತು ನನ್ನ ಸ್ವಾಮಿಗಳು ಫೋನ್ ಮಾಡಿದರು ಬಸವನಗೌಡರು ಫೋನ್ ಮಾಡಿದರು ಅರವಿಂದ್ ಬೆಲ್ಲಾದವರು ಫೋನ್ ಮಾಡಿದರು ಸಿ ಪಾಟೀಲರು ಫೋನ್ ಮಾಡಿದರು ಮಿನಿಮಮ್ ಬಲ ಪ್ರಯೋಗವನ್ನು ಮಾಡಬಹುದಾಗಿತ್ತು ಆದರೆ ಮ್ಯಾಕ್ಸಿಮಮ್ ಪ್ರಯೋಗವನ್ನು ಮಾಡಿದ್ದಾರೆ ಹಾಗಾಗಿ ಅನೇಕರಿಗೆ ತೀವ್ರವಾದಂಥ ಗಾಯಗಳಾಗಿದ್ದಾವೆ ಆದಿಫ್ ಒಂಥರ ವೈರಿಗಳು ನಡೆಸ್ಕೊಂಡಾಗ ನಡೆಸ್ಕೊಂಡಿದ್ದಾರೆ ಅವರು ಇದು ಅತ್ಯಂತ ತೀವ್ರವಾಗಿ ನಾನು ಖಂಡಿಸ್ತೀನಿ ಮತ್ತು ಇವರ್ಯಾರು ಗುಂಡಾಗಳಲ್ಲ ಕಾನೂನು ಕೈಗೆ ತೆಗೆದುಕೊಳ್ಳವರಲ್ಲ ಬೇಕಂತಲೇ ಈ ಹಿಂದೆ ಏನೋ ಧರ್ಮಾಧಾರಿತ ಮೀಸಲಾತಿಯನ್ನು ವಿತ್ಡ್ರಾ ಮಾಡಿ ಇವ್ರಿಗೆ ಕೊಟ್ಟಿದ್ದಕ್ಕೆ ಇವ್ರ ಮೇಲೆ ಒಂದು ರೀತಿ ಹಲ್ಲೆ ನಡೆಸುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅದಕ್ಕೆ ನಾನು ಈ ಕ್ರಮವನ್ನು ತೀವ್ರವಾಗಿ ಖಂಡಿಸ್ತೇನೆ ಎರಡನೇದು ಮೇಲೆ ನೂರೈವತ್ತು ಕೋಟಿ ರೂಪಾಯಿ ಇದ್ದು ಆರೋಪದ ಬಗ್ಗೆ ನೀವು ಪ್ರಶ್ನೆ ಕೇಳಿದ್ರೆ ಆಕ್ಚುಲಿ ಅದು ಕೊಡ್ಲಿಕ್ಕೆ ವರ್ತ ಅಲ್ಲ ಅದು ನನ್ನ ಪ್ರಕಾರ ಬಾಯಿ ಬಂದಂಗೆ ಮಾತಾಡೋದು ಅಂತ ಇದ್ರ ಅರ್ಥ ನೂರ ಐವತ್ತು ಸಾವಿರದ ಐದುನೂರು ಕೋಟಿ ಅಂತ ಹೇಳ್ಬೇಕಾಗಿತ್ತು ಬಾಯ್ ಮಿಸ್ಟೇಕ್ ಅವರು ನೂರ ಐವತ್ತು ಕೋಟಿ ಅಂತಿರ್ಬೇಕು ಸಿದ್ದರಾಮಯ್ಯ ಅವರು ಒಂದು ಸಾವಿರದ ಐದ್ನೂರು ಕೋಟಿ ಇರ್ಬೋದು ಅಂತ ಹೇಳ್ಬೇಕಾಗಿತ್ತು ಅವ್ರು ಅಷ್ಟದು ನಾ ಅನ್ಸೆನ್ಸು ಆ ಪತ್ರ ಇಲ್ಲ ಅನೋರ್ ಮನಪಾಡಿಯವರು ಹೇಳಿಕೆ ಇಲ್ಲ ಏನು ಬೇಕಾದ ಮಾತಾಡೋದು ಅದ್ರ ಎಷ್ಟು ಬೇಜವಾಬ್ದಾರಿ ಇದ್ದಾರಂತ ಇದರಿಂದ ಅರ್ಥ ಆಗ್ತದ ಮತ್ತು ಮಾತಾಡಿದರೆ ನಿಮ್ಮ ಕಾಲದಾಗಿ ನಮ್ಮ ಕಾಲದಾಗ ಅದಾಲತ್ ನಾನು ಹಿಂದೂ ಹೇಳಿದ ಅದಕ್ಕೂ ಸಿದ್ದರಾಮಯ್ಯ ತನಗೆ ಯಾವುದು ಬೇಕಾದಕ್ಕೆ ಅದು ಉತ್ತರನ ಕೊಡೋದಿಲ್ಲ ಅವರು ನಾ ಕೇಳಿದ ನಾವು ನಿಮ್ಮಂಗೆ ಅದಾಲತ್ ಮಾಡಿ ನಿಮ್ಗೆ ಕೂಡ ವಕ್ ಬಗ್ಗೆ ಟ್ರಾನ್ಸ್ಫರ್ ಅಂತ ಹೇಳಿದ್ವಿ ಪೊಲಿಟಿಕಲ್ ಲೀಡರ್ಶಿಪ್ಗೆ ಸರ್ಕಾರದಲ್ಲಿದ್ದಂಥ ಪೊಲಿಟಿಕಲ್ ಲೀಡರ್ಶಿಪ್ ಗಮನಕ್ಕೆ ಬರಲಾರ ಕೆಲವು ನೋಟಿಸ್ಗಳದು ಅವಾಗೂ ಹೋಗಿರ್ಬೋದು ನಾವೇನು ಅದನ್ನು ಸಹಿತ ಎಲ್ಲ ತೆಗೀರಿ ಅಂತ ಹೇಳ್ತಾ ಇದ್ದೀವಿ ನಾವೀಗ ಅಕಸ್ಮಾತ್ ನಮಗೇನಾದರೂ ನಾವು ಹೇಳಿ ಅಂದ್ರೆ ನಮ್ಮವರು ನಾವಂದ್ರೆ ನಂತೂ ರಾಜ್ಯ ಸರ್ಕಾರದಾಗ ಯಶು ಇಲ್ಲ ಇಲ್ಲ ನಾವು ಒಬ್ಬದೂ ಇಲ್ಲ ಅಕಸ್ಮಾತ್ ಆಗಿ ಮಾಡಿದ್ರು ಸಹಿತ ನೀವು ಅದನ್ನು ತೆಗೀರಿ ನಾವೇನಾದರೂ ನಮ್ಮ ಪಾರ್ಟಿಯವರು ನಮ್ಮ ಮಂತ್ರಿಗಳು ಅದ್ರಾಗ ಏನಾದರೂ ಇನ್ವಾಲ್ವ್ಮೆಂಟ್ ಇದ್ದಂದ್ರೆ ಅವರೇ ತೆಗಿ ಅಂತ ಹೇಳ್ತಾ ಇದ್ರು ಎಲ್ಲ ವಿತ್ಡ್ರಾ ಮಾಡ್ರಿ ಅಂತ ಹೇಳ್ತಾ ಇದ್ದೀವಿ ನಾವು ಇದು ತುಷ್ಟೀಕರಣದ ಪರಾಕಾಷ್ಟೆ ಆದಷ್ಟು ಶೀಘ್ರದಲ್ಲಿ ನಾವು ಈ ವಕ್ಫದ ಕಾನೂನನ್ನ ತಿದ್ದುಪಡಿ ಮಾಡಿ ಎಲ್ಲ ಜನರಿಗೆ ನ್ಯಾಯ ಒದಗಿಸುವಂತ ಕೆಲಸವನ್ನ ಮಾಡ್ತೀವಿ ಕಾಂಗ್ರೆಸ್ನವರೇ ನನಗೆ ಆಫರ್ ಮಾಡಿದ್ರು ವರದಿ ಕೊಡ ಅಂತೇಳಿ ಅವರೇ ನನಗೆ ಆಫರ್ ಮಾಡಿದ್ ನಿಜ ಇದೆಲ್ಲವೂ ಕೂಡ ಕಾಂಗ್ರೆಸ್ನವ್ರ ಬುಡಕ್ಕೆ ಬರ್ತಂತ ಅನ್ವರ್ ಮನಪಡಿ ಹೇಳ್ತಾರೆ ಅಲ್ಲಲ್ಲ ಅನ್ವರ್ ಮಾನಪ್ಪಾಡಿ ಅವರು ವಿಜೇಂದ್ರಗ ವಿಜೇಂದ್ರ ನಮ್ಮ ಮನೆಗೆ ಬಂದಿದ್ರ ಅಂತ ಅನ್ವರ್ ಮಾನಪ್ಪಾಡಿ ಅವರು ಹೇಳಿಲ್ಲ ಫಸ್ಟ್ ಯಾರಂತ ಗೊತ್ತಿಲ್ಲ ಆ ನಂತರ ಇವರು ಕಾಂಗ್ರೆಸ್ ಪಾರ್ಟಿಯವರು ತಮ್ಮ ಸುಳ್ಳನ್ನು ತಾವು ಮಾಡ್ತಾ ಇರುವಂಥ ಅಪಚಾರವನ್ನು ತಾವು ಮಾಡುವಂಥ ಅನಾಚಾರವನ್ನು ತಾವು ಹಿಂದೂಗಳಿಗೆ ಮಾಡ್ತಾ ಇರುವಂತ ಅನ್ಯಾಯವನ್ನ ಮುಚ್ಚಿಕೊಡಕ್ಕೆ ಈ ಕೆಲಸವನ್ನ ಮಾಡ್ತಾರೆ ಹೇಳಲ್ಲ ಕೊಡ್ಲಿಲ್ಲ ಈಗ ಇಲ್ಲಿ ಇಲ್ಲಿ ತನಕ ಯಾಕೆ ಮಾಡಿಲ್ಲ ಅಂತ

ಸಿದ್ದರಾಮಯ್ಯನ ವಿರುದ್ಧ ನಡೀತಾ ಇರೋದು ಕಾನೂನಿನ ವಿರುದ್ಧ ಕಾನೂನಿನ ಪ್ರಕಾರವಾಗಿ ಹೋರಾಟ ಬರುತ್ತೆ ಕಾನೂನಿನ ವಿರುದ್ಧ ಹೋರಾಟ ಅಲ್ಲ ಹಾಗಾಗಿ ಈ ರೀತಿಯಾಗಿ ಬೇಜವಾಬ್ದಾರಿತೆಯಿಂದ ಮಾಡೋದು ಯಡಿಯೂರಪ್ಪನವರು ಇದ್ದಾರೆ ಅವರಿದ್ದಾರೆ ವಿಜೇಂದ್ರ ಇದ್ದಾರೆ ಬೊಮ್ಮಾಯಿ ಇದ್ದಾರೆ ಸುಧಾಕರ್ ಇದ್ದಾರೆ ಅಂತ ಹೇಳಿ ಮೊದಲೇ ಹೇಳ್ಬಿಡೋದು ಅದಕ್ಕೆ ನಾನು ಅವ್ರಿಗೆಲ್ಲರಿಗೂ ಈಗ ಯಾರು ಹೆಸರು ಹೇಳಿದ್ದಾರೆ ಅವರೆಲ್ಲರಿಗೂ ಸಲಹೆ ಕೊಡೋದು ಒಂದು ಮಾನಹಾನಿ ನೋಟಿಸಿದವ್ರಿಗೆ ನೋ ಮಾನಹಾನಿ ಕೇಸಿನ ಬಗ್ಗೆ ಒಂದು ನೋಟಿಸ್ ಕೊಡ್ರಿ ಅವಾಗೆಲ್ಲ ಹೊರಗೆ